ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಗಂಗರಾಜ್.
ಗಂಗರಾಜ, ಯಾವ ಊರು ಸರ್ ನಿಮ್ಮದು?
ನಮ್ಮದು ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ಹ್ಞೂ, ಯಾವ ಊರು?
ಹ್ಞೂ, ನೀರ್ಮಾನ್ವಿ.
ನಿರ್ಮ. ಏನು ಸಮಸ್ಯೆ ಏನಾಗಿದೆ?
ಸಮಸ್ಯೆ, ನಾವಿಬ್ಬರು ಲವ್ ಮ್ಯಾರೇಜ್ ಆಗಿದ್ದೀವಿ ಸರ್.
ಯಾರು?
ನಾವು ಕಾವೇರಿ ಎಂಬುವರು.
ಹಾಂ, ಯಾವ ಊರು ಅವ್ರದ್ದು?
ಅವರು ಬೀಗುಡಿ ಸರ್.
ಹಾಂ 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 ಹಾಂ.
ಬೀಗುಡಿ, ಶಾಪುರ್ ತಾಲೂಕು, ಬೀಗುಡಿ ಸರ್. ನಾವು ಮದುವೆ ಆಗಿದ್ದೇವೆ, ನಮ್ಮ ಅಣ್ಣನ ಕರ್ಕೊಂಡು ಹೋಗಿದ್ದಾರೆ ನಮ್ಮಿಬ್ಬರು ಸಲುವಾಗಿ.
ಯಾರು ಕರ್ಕೊಂಡು ಹೋಗಿದ್ದಾರೆ?
ಇವ್ರ ಅಪ್ಪ ಅಮ್ಮ, ಇವ್ರು ಇವ್ರ ಊರವ್ರು ಪೊಲೀಸರು ಸರ್.
ಯಾಕೆ, ಏನು ಸಮಸ್ಯೆ?
ಏನು ನಮ್ಮಿಬ್ಬರು ಸಮಸ್ಯೆ ಸರ್, ನಮ್ಮಿಬ್ಬರು ದೂರ ಮಾಡ್ಬೇಕಂತೇಳಿ ಅವ್ರಿಗೆ ಇಷ್ಟ ಇಲ್ಲ ನಾವು ಮದುವೆ ಆಗೋದು.
ಹ್ಞೂ.
ಕಡಿತೀನಿ ಬಡಿತೀನಿ ಅಂತ ಇದ್ದಾರೆ ಸರ್.
ಯಾರು?
ಇವ್ರ ಅಪ್ಪ ಅಮ್ಮ
ಅಲ್ಲ, ಆ ರೀತಿ ಅನ್ಬಾರ್ದಲ್ಲ ಮತ್ತೆ.
ಅಂತ ಇದ್ದಾರೆ ಸರ್, ಅವ್ರ ಅಣ್ಣವ್ರು ಅವರೆಲ್ಲರೂ.
ಈಗ ನಿಮ್ಮ ನಿಮ್ಮ ಅಣ್ಣನ ಕರೆದುಕೊಂಡು ಹೋಗಿದಾರಾ?
ಹಾಂ, ಕರ್ಕೊಂಡು ಹೋಗಿದ್ದಾರೆ ಸರ್.
ಯಾವಾಗ ಕರ್ಕೊಂಡು ಹೋಗಿದ್ದಾರೆ?
ಇವತ್ತು ಬೆಳಗ್ಗೆ.
ಬೆಳಗ್ಗೆ ಕರ್ಕೊಂಡು ಹೋಗಿದಾರಾ?
ಹಾಂ, ಬೆಳಗ್ಗೆ ಕರ್ಕೊಂಡು.
ನಿಮ್ಗೆ ಯಾರು ಹೇಳಿದ್ರು?
ನಮಗೆ ನಮ್ಮ ನಮ್ಮ ಅಣ್ಣ ನಮ್ಮ ಅಮ್ಮವ್ರು ಫೋನ್ ಮಾಡಿ ಹೇಳಿದಾರೆ ಸರ್, ಅದಕ್ಕೆ ಬಂದಿದ್ವಿ.
ಎಲ್ಲಿಗೆ ಬಂದಿರಿ?
ಇವಾಗ ಊರಿಗೆ ಸರ್. ನಾವು ಬೇರೆ ಕಡೆ ಇದ್ವಿ, ಇವಾಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವಿ ಸರ್.
ಯಾವ ಸ್ಟೇಷನಿಗೆ ಬಂದಿರಿ?
ಮಾನ್ವಿ ಸ್ಟೇಷನ್ ಸರ್.
ಏನಂದ್ರು ಅವರು?
ಅವ್ರು ಏನು ಏನು ಹೇಳಾರ ಸರ್, ರೆಸ್ಪಾನ್ಸ್ ಕೊಡ್ಲಾಗ್ಯಾರ.
ಏನಂತ ಅದೇ?
ಅದೇ ಕೇಸ್ ತೊಗೊಳಾಗ್ಯಾರ ಸರ್. ಏನು ಯಾರು ಅದೇ ಊರಿಗೆ ಹೋಗಲ್ಲ ಅನ್ಕೈತಾರೆ ಸರ್.
ಯಾಕೆ ಆ ರೀತಿ ಹೇಳ್ಬಾರ್ದಲ್ಲ?
ಏನು ಸರ್ ಗೊತ್ತಿಲ್ಲ.
ಅಲ್ಲ, ಏನಾದ್ರು ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಇದಕ್ಕೆ?
ಅವರ ಅವರು ಸರ್.
ಹಾಂ, ಈಗ ಈ- ಅಲ್ಲ, ಈಗ ಮುಂದೆ ನಿರ್ಧಾರ ಏನು?
ಅವರು.
ಈಗ ಮುಂದೆ ಅವರು ಮತ್ತೆ ನಿಮ್ಮ ಅಣ್ಣನ ಕರೆದುಕೊಂಡು ಹೋಗಿದಾರಾ?
ಹಾಂ.
ನಿಮ್ಮ ಅಣ್ಣವ್ರ ಹೆಸರೇನು?
ನಾಗರಾಜ್.
ಹೌದು, ಈಗ ಅವ್ರೇನಂದ್ರು?
ಅವರು ಕೇಸ್ ಕೊಡ್ರಿ ಅಂತ ಹೇಳ್ತಾ ಇದಾರೆ ಸರ್ ಅವರು.
ಯಾರು ಕೂಡ ಅಂತ ಹೇಳ್ತಾರೆ?
ಇಲ್ಲಿ ಮಾನ್ವಿಗೆ ಹೋಗ್ಯಾರ ಅಂತ ಹೇಳ್ತಾ ಇದಾರೆ.
ಅಲ್ಲಲ್ಲ, ಯಾರು ಹೇಳಿದವ್ರು ಯಾರು?
ನಾವು ಬಂದಿದ್ದೀವಿ ಸರ್, ನಾವು ಬಂದಿ
ನಾವ್ ಹೇಳಕತ್ತೀರಿ ಯಾರಿಲ್ಲ, ನಾನೇ ಬಂದೇನೆ ಸರ್.
ನೀವು ಬಂದಿರಾ?
ನಾನೇ ಬಂದೆ ಸರ್.
ಹಾಂ, ನಾವು ಬಂದೀವಿ ಸರ್.
ಈಗ ಏನಂದ್ರಿ ಈಗ ಪೊಲೀಸ್ ಸ್ಟೇಷನ್ ಅವರು?
ಏನು ತಗೊಲ್ಲ ಅಂತಾರೆ ಸರ್.
ಯಾಕೆ ಯಾಕೆ ತಗೊಳ್ತಾ ಇಲ್ಲ?
ಅಲ್ಲಿ ಶಾಪುರ್ ಹೋಗೋಣಕತ್ತಾರ ಸರ್.
ಏನಕ್ಕೇನು ಗೊತ್ತಿಲ್ಲ ಸರ್, ಶಾಪುರಿಗೆ ಹೋಗಂತ ಇದ್ದಾರೆ ಅಲ್ಲೇ ಅವ್ರು.
ಅಲ್ಲಿಗೆ ಹೋಗಲ್ಲ ಮತ್ತೆ ಇಲ್ಲಿ ಕಾ- ಅಲ್ಲ ನೀವು ಹಾಂ,
ಮಿಸ್ಸಿಂಗ್ ಕೇಸ್, ಅವ್ರು ಮಿಸ್ಸಿಂಗ್ ಕೇಸ್ ಕೊಡ್ರಿ ಸರ್. ಅಲ್ಲೇ ಫೋನ್ ಮಾಡಿ ಹೇಳ್ಯಾರ ಸರ್ ಅಲ್ಲಿ.
ಏನಂತ?
ಬಾ ಅಲ್ಲಿಗೆ ಬರ್ರಿ ಅಂತ ಹೇಳಕತ್ತಾರೆ ಸರ್.
ಈಗ ಅಂದ್ರೆ ಈಗ ನಿಮ್ಮ ಹುಡುಗಿನ ಬಿಡಿಸ್ತಾ ಇದಾರಾ ಈಗ?
ಹಾಂ, ಬಿಡಿಸ್ತಾ ಇದ್ದಾರೆ ಸರ್.
ಏನಂತ?
ಅವ್ರು ಅವ್ರಿಗೆ ಇಷ್ಟ ಇಲ್ಲ ಸರ್, ಅವ್ರ ಅಪ್ಪ ಅಮ್ಮ ಇಷ್ಟ ಇಲ್ಲ,
ಸಂಬಂಧ ಮಾಡ್ತಾರ,
ಹ್ಞೂ
ನೀವಿಬ್ಬರು ಬೇರೆ ಆಗಿಬಿಡ್ರಿ
ಬೇರೆ ಬೇರೆ ಮಾಡಕತ್ತಾರ ಸರ್.
ಹ್ಞೂ.
ಸರ್.
ಯಾರಂದ್ರು?
ಇವ್ರ ಅಪ್ಪ ಅವ್ರ ಅಮ್ಮವ್ರು ಎಲ್ಲರು.
ಇನ್ನೊಂದ್ ಮದ್ವೆ ರೆಡಿ ಆಗ್ಯಾರ ಹುಡುಗಿ.
ಹಾಂ,
ಇನ್ನೊಬ್ರು ಬೇರೆಯವ್ರು ನೋಡಕತ್ತಾರೆ ಸರ್ ಈ ಹುಡುಗಿ.
ಹೌದೇನ? ಈಗ ಈಗ ಮುಂದೆ ನಿರ್ಧಾರ ಹೆಂಗ ನಿಮ್ಮದು?
ಹಾಂ, ಇಷ್ಟ ಇಲ್ಲ. ನಾವಿಬ್ಬರು ಕೂಡಿರ್ಬೇಕು ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಕೂಡಿರ್ಬೇಕು ನಾವು. ಹ್ಞೂ, ಅವಳು ಇಲ್ಲ ಅಂದ್ರೆ ನಾ ಸತ್ತೋದು, ನಾ ಇಲ್ಲ ಅಂದ್ರೆ ಅವಳು ಸತ್ತೋದ್ರ ಸರ್.
ಹ್ಞೂ. ನಿಮ್ಮ ಹೆಸರಮ್ಮ?
ಕಾವ್ಯ.
ಕಾವ್ಯ. ಯಾವ ಊರಮ್ಮ ನಿಮ್ಮದು?
ಡಿಸ್ಟಿಕ್ ಯಾದಗಿರಿ, ಶಾಪುರ ತಾಲೂಕು, ಬೀಗುಡಿ.
ಹಾಂ. ಹ್ಞೂ, ಬೀಗುಡಿ ಗ್ರಾಮ ನಿಮ್ಮದು.
ಹಾಂ, ಬೀಗುಡಿ ಗ್ರಾಮ.
ಏನು ಸಮಸ್ಯೆ ಏನಾಗಿದೆ ಇಲ್ಲಿ ಮಾನ್ವಿ ಸ್ಟೇಷನ್ಗೆ ಬಂದಿರಿ?
ಅಂದರೆ ಈಗ ನನ್ನ ಗಂಡನ ಅವ್ರ ಅಣ್ಣ ಎಳ್ಕೊಂಡು ಹೋಗ್ಯಾರ.
ಯಾರು ಎಳ್ಕೊಂಡು ಹೋಗ್ಯಾರ?
అంటే ಬೀಗುಡಿ ಸ್ಟೇಷನ್ ಅವರು.
ಯಾಕೆ, ಏನು ಸಮಸ್ಯೆ?
ಅಂದರೆ ನಂಗೆ ನಮ್ಮ ತಂದೆ ತಾಯಿ ನಂಗೆ ಮಿಸ್ಸಿಂಗ್ ಮಿಸ್ಸಿಂಗ್ ಕೇಸ್ ಅಂತ ಹಾಕ್ಯಾರ.
ಹ್ಞೂ.
ಮಿಸ್ಸಿಂಗ್ ಕೇಸ್ ಹಾಕ್ಯಾರ, ನಾವೇನು ಮಿಸ್ಸಿಂಗ್ ಆಗಿಲ್ಲ.
ಹಾಂ,
ನಾವು ಒಪ್ಪಿ ದೇ ಒಪ್ಪಿಗೆ ಇಬ್ಬರು ಮದುವೆ ಮಾಡ್ಕೊಂಡ್ವಿ.
ಮದುವೆ ಆಗಿರಾ?
ಹಾಂ, ಮದುವೆ ಆಗಿವಿ.
ಯಾರ ಜೊತೆ ಆಗಿದೆ?
ಒಂದು ಗಂಗರಾಜ್.
ಗಂಗರಾಜ್ ಜೊತೆ ಆಗಿದೆ.
ಹಾಂ, ಅವ್ರ ಏಜ್ ಇಪ್ಪತ್ತ್ಮೂರು ಐತಿ.
ಅವ್ರ ಅವ್ರಿಗೆ ಏಜ್ ಎಷ್ಟಿದೆ? ನಿಮ್ದು ಏಜು?
ನಮ್ಮದು ಏಜ್ ಹತ್ತೊಂಬತ್ತು ಇಪ್ಪತ್ತು ರನ್ನಿಂಗ್ ಐತಿ.
ಇಪ್ಪತ್ತು ರನ್ನಿಂಗ್ ಇದೆನಾ?
ಹ್ಞೂ.
ಈಗ ಈಗ ಸ ಈಗ ಸಮಸ್ಯೆ ಈಗ ಆಗಿರೋದೇನು?
ಸಮಸ್ಯೆ ಅಂದರೆ ಈಗ ನಾವು ಬರ್ಲಿಕ್ಕಂದ್ರೆ ಅವ್ರೇನು ಮಾ ಅವ್ರೇ ಅವ್ರೇನು ಮಾಡ್ರ, ಈಗ ಇವ್ರ ಅಣ್ಣನ ಎಳ್ಕೊಂಡು ಹೋಗ್ಯಾರ.
ಹ್ಞೂ.
ನಾವು ಈಗ ಟೇಷನ್ ಬಂದರೆ ಈಗ ಟೇಷನ್ ಅವರು ಕಂಪ್ಲೇಂಟ್ ತೊಗೊಲಾಗ್ಯಾರ, ಅಲ್ಲಿಗೆ ಹೋಗ್ಬೇಕನ್ಲತ್ತಾರ. ಈಗ ನಾವು ಅಲ್ಲಿ ಹೋದ್ರೆ ನಮ್ಗೆ ದೂರ ಮಾಡ್ತಾರೆ.
ಯಾರು?
ಅದು ನಮ್ಮ ತಂದೆ ನಮ್ಮ ತಂದೆಯವರು ನಮ್ಮ ತಂದೆ ಅಂದರೆ ನಮ್ಮ ತಂದೆ ಕೂಡ ಕಾನ್ಸ್ಟೇಬಲ್ ಅದಾನ ಬೀಗುಡಿಗೆ.
ಹಾಂ. ಹ್ಮ್ ಬೀಗುಡಲ್ಲಿ.
ಹಾಂ, ಅಲ್ಲಿಗೆ ಹೋಗನ್ಲತ್ರ. ಈಗ ಅಲ್ಲಿ ಹೋಗಕ್ಕಾಗಲ್ಲ, ಬಡ್ತಾರೆ ನಮಗೆ, ಇವು ದೂರ ಮಾಡ್ತಾರೆ.
ಯಾರು ಮಾಡ್ತಾರ?
ಅಲ್ಲಿ ನಮ್ಮ ತ ಅಂದ್ರೆ ಪೊಲೀಸವ್ರು ಏನು ಮಾಡ್ತಾರೋ ಗೊತ್ತಿಲ್ಲ ರೀ.
ಹಾಂ,
ಅಂದ್ರೆ ನಮ್ಮ ತಂದೆ ದೂರ ಮಾಡ್ತಾರೆ.
ನಿಮ್ಮನ್ನು ದೂರ ಮಾಡ್ತಾರ?
ಹಾಂ, ದೂರ ಮಾಡ್ತಾರೆ.
ಅದಕ್ಕಾಗಿ ಮಾನವ ಸ್ಟೇಷನ್ಗೆ ಬಂದರೆ
ಹಾಂ, ಮಾನ್ ಸ್ಟೇಷನ್ ಬಂದು ಅವರು ಟೇ ಕಂಪ್ಲೇಂಟ್ ತೋಲಾಗ್ಯಾರ, ಅಲ್ಲಿಗೆ ಹೋಗ್ಬೇಕನ್ಲತ್ತ.
ಯಾರು ತೊಗೊಳ್ತಾರ? ಯಾರು
ಅಲ್ಲಿ ನಮ್ಮ ತ ಇದು ಟೇ ಇವರು ಪೊಲೀಸವ್ರು ಅನ್ಲತ್ತ.
ಅಂದ್ರ ನೀವು ಯಾವಾಗ ಬಂದಿರಿ?
ಹಾಂ, ನಾವು ಬಂದು ಇವತ್ತು ಬಂದ್ವಿ.
ಹಾಂ.
ಇವಾಗೆ ಜಸ್ಟ್.
ಈಗ ಬಂದ್ರೆ ಅವ್ರು ಕರೆದ್ರು, ಇಲ್ಲವ ನಮ್ಮ ನಮ್ಮ ಮಗಳನ್ನ ಎಳ್ಕೊಂಡು ಹೋಗ್ಯಾರ, ಇಲ್ಕಂದ್ರೆ ನಾ ಸತ್ತೋಗ್ತೀನಿ ಅಂತ ಇವ್ರು ಇವ್ರು ಅನ್ಲಕತ್ರ.
ಹ್ಞೂ ಹ್ಞೂ
ನಾ ಸತ್ತೋಗ್ತೀನಿ ಹಂಗಿಂಗ, ನಾನು ಇಲ್ಲಿ ನಿಮ್ಮ ಹೆಸ್ರು ಬರ್ದೆ ಎಲ್ಲರೂ ಬರ್ದೆ ಹೆಸ್ರು ಸತ್ತೋಗ್ತೀನಿ, ನಮ್ಮ ಮಗಳನ್ನ ಎಳ್ಕೊಂಡು ಹೋಗ್ಯಾರ, ನೀವು ಬರ್ತೀರಿಲ್ಲ ಅಂತ ಬಂದ್ವಿ. ಈಗ ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ತೊಗೊಲಾಗ್ಯಾರ.
ಹೌದಾ? ಮತ್ತೆ ಈಗ
ಈಗ ಅಲ್ಲಿ ಹೋಗನ್ಲಾಗತ್ರ, ನಾವು ಹೋಗೋಕ್ಕಾಗಲ್ಲ ಅಲ್ಲಿ.
ಹ್ಞೂ
ಅಲ್ಲಿ ಹೋದ್ರೆ ಈಗ ನಾವು ಇಬ್ಬರು ದೂರ ಮಾಡ್ತಾರೆ, ನಮ್ಗೆ ಬಡ್ತಾರ ಬಡ್ತಾರ ದೂರ ಮಾಡ್ತಾರ.
ಹ್ಞೂ ಹ್ಞೂ
ಈಗ ನಾವು ಇವ್ನ ಬಿಟ್ಟು ನಾ ಇರಲ್ಲ, ಇವ್ನ ಬಿಟ್ಟು ನಾ ಇರಲ್ಲ, ಇಲ್ಕ ಇಲ್ಕಂದ್ರೆ ನಾವು ವಿಷ ಕುಡ್ದು ಸಾಯ್ತೀವಿ ನಾವು.
ಹ್ಞೂ ಹ್ಞೂ
ಅದು ಈಗ ಅವ್ನು ಇವನು ನಾನು ಇಬ್ಬರು ಇಷ್ಟಪಟ್ಟೆ ಮದುವೆ ಮಾಡ್ಕೊಂಡ್ವಿ.
ಹ್ಞೂ
ಫೋನ್ ಹಚ್ಚಿ ಹೇಳು ನಿನ್ನೆ ನಮ್ಮ ಅಮ್ಮ ಕೂಡ, ಅವ್ರು ಕೇಳಲಾಗ್ಯಾರ.
ಹ್ಞೂ ಹ್ಞೂ
ಕೇಳಕ್ಕಿಂತ ನಾವೇನು ಮಾಡಬೇಕು?
ಹ್ಞೂ
ಈಗ ಟೇಷನ್ ಹೋಗಂದ್ರೆ ಹೋಗೋಕ್ಕಾಗಲ್ಲ ನಮ್ಗೆ ಟೇಷನ್.
ಅಲ್ಲಿ ಹೋಗಕ್ಕೆ ಆಗ್ತಲ್ಲ.
ಹಾಂ, ಅವ್ರು ನಮ್ಮ ತಂದೆ ಏನಂತ ಹಾಕ್ಯಾರ, ನಂಗೆ ಮಿಸ್ಸಿಂಗ್ ಅಂತ ಹಾಕ್ಯಾರಂತ.
ಹ್ಞೂ
ನಾ ಅಷ್ಟಾದ್ರೆ ನಿನ್ನೆ ಫೋನ್ ಹಚ್ಚೀನಿ, ಮಿಸ್ಸಿಂಗ್ ಏನಿಲ್ಲ, ನಾನು ಆವಾಗಿಂದ ಹೇಳಕತ್ತೀನಿ, ಏನು ಮಿಸ್ಸಿಂಗ್ ಅಲ್ಲತ್ರ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಕ ಟೇಷನ್ ಬಾ ಅನ್ಲತ್ರ, ಟೇಷನ್ ಹೋಗೋಕ್ಕಾಗಲ್ಲ.
ಅದೀಗ ಈಗ ಮುಂದಿನ ನಿರ್ಧಾರ ಏನ್ರಿ ಈಗ?
ಮುಂದಿನ ಇದ್ದಾರಂದ್ರೆ ಈಗ ನಮ್ಮಿಬ್ಬರು ದೂರ ಮಾಡೋದಲ್ಲ, ಇವು ಒಂದೇ ಮಾಡ್ಬೇಕು, ಅದೊಂದೇ ಇದ್ದಾರೆ ನಮ್ಗೆ, ಒಂದೇ ಮಾಡ್ಬೇಕು ನಮ್ಗೆ.
ಹ್ಞೂ
ಒಂದೇ ಅವರು ಅವ್ರ ಫ್ಯಾಮ್ಲಿಗೆ ಭಾಳ ಕಷ್ಟ ಕೊಡ್ಲತ್ತಾರ ರೀ, ಅವ್ರ ಫ್ಯಾಮ್ಲಿಗೆ ಕಿರಿಕಿರಿ ಹಚ್ಚಾರ. ನಮ್ಮ ಫ್ಯಾಮ್ಲಿ ಅವ್ರು ಬಿಡ್ಲಾಗ ಏನು ಹೋಗಿವಿ ಎರಡು ತಿಂಗಳು ಕೂಡ ಮೇಲೆ ಆಯಿತು ಬಿಡ್ಲಾಗ, ಏನು ಮಿಸ್ಸಿಂಗ್ ಅಂತ ಹಾಕ್ಯಾರಂತ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಎಷ್ಟು ಹೇಳಿದ್ರು ಕೂಡ ಕೇಳಲಾಗ್ಯಾರ.
ಅಂದ್ರೆ ನೀವು ಪ- ಪ- ಪ್ರೀತಿಸಿ ಮದುವೆ ಆಗಿದ್ದೀರಾ?
ಹಾಂ, ನಾವು ಲವ್ ಮಾಡಿ ಪ್ರೀತಿಸಿ ಮದುವೆ ಆಗಿವಿ ನಾವು. ನಮ್ಮಿಬ್ಬರದಾಗ ನಮ್ಮಿಬ್ಬರದಾಗ ಇರ್ಬೇಕು. ಅವ್ರು ಇವ್ರು ಎದಕ್ಕೆ, ಅವ್ರ ಫ್ಯಾಮ್ಲಿ ಎದಕ್ಕೆ ಬರ್ಬೇಕು ಅಡ್ಡ ಹೇಳಕತ್ತೀವಿ ಅಷ್ಟೇ.
ಹ್ಞೂ
ಇವ್ರ ಫ್ಯಾಮ್ಲಿ ಅವ್ರು ಹೇಳ್ಕೊಂಡು ಹೋಗೋದು, ಇವ್ರ ಫ್ಯಾಮ್ಲಿ ಅವ್ರು ಹೇಳ್ಕೊಂಡು ಹೋಗೋದು, ಅದೇ ಅದಕ್ಕೆ ಬೇಕು.
ಏನಾದ್ರು ಅನಾಹುತ ಆದ್ರೆ ಹೆಂಗ ಜವಾಬ್ದಾರಿ ಈಗ?
ಜವಾಬ್ದಾರಿ ಅಂದ್ರೆ ಅವ್ರು ಏನು ಮಾಡ್ಕೊಳ್ಳಿ, ಒಟ್ಟು ನಮ್ಮಿಬ್ಬರು ದೂರ ಮಾಡೋದಿಲ್ಲ, ಒಂದೇ ಮಾಡ್ಬೇಕು, ಅದೊಂದೇ ಬೇಕು.
ರಮ್ಮ?
ನನ್ನ ಹೆಸರು ನಾಗಮ್ಮ ರೀ.
ಹೌದಮ್ಮ, ಏನು ಸಮಸ್ಯೆ ಏನಾಗಿದೆ?
ನಮ್ಮ ಸಮಸ್ಯೆ ಅಂದರೆ ನನ್ನ ಮಗ ದ- ಸಣ್ಣವನ್ ರೀ, ನಮ್ಗೆ ಗೊತ್ತಲ್ಲ.
ಹಾಂ. ಹ್ಞೂ ಹ್ಞೂ
ಅವನು ಜಾತ್ರೆಗಳಿಗೆ ಗೊತ್ತಿದ್ದ, ಜ ಏನಾಗಿದೆ ನಮ್ಗೆ ಗೊತ್ತಿಲ್ಲ ರೀ.
ಹ್ಞೂ
ಈಗ ಹೋಗಿ ಆರು ತಿಂಗಳಾಯ್ತು, ಅವರೇ ಫೋನ್ ಮಾಡಿದ್ರೆ ನಮ್ಗೆ ಅಂತ ಒಟ್ಟ ಗೊತ್ತಿಲ್ಲ ರೀ.
ಹ್ಞೂ
ನಮ್ಗೆ ಯಾರಿಗೂ ಗೊತ್ತಿಲ್ಲ. ಹುಡುಗ ಸಾಲಿಗೆ ಗೊತ್ತಿದ್ದ, ಆ ಹುಡುಗ ಕೂಡ ಅವ್ನು ಕಳಿಸಿದ್ದಲ್ಲ ಒಂದು ಹದಿನೈದು ದಿವಸ ತನ.
ಹ್ಞೂ ಹ್ಞೂ
ಆಮೇಲೆ ಪೂರ ಅವ್ರ ಮನೆ ಮನೆಗೆ ಬಂದ್ರು ಜಗಳ ಆಡಕ.
ಹ್ಞೂ
ಜಗಳ ಆಡಕ್ಕೆ ಬಂದರೆ ಯಾಕಮ್ಮ ಅಂತಂದ್ರೆ ನನ್ನ ಮಗಳು ಈಗ ನಿಮ್ಮ ಮಗನಿಂದ ಅಂದ್ರೆ ನೋಡಮ್ಮ ಗೊತ್ತಿಲ್ಲ ನಮ್ಗೆ ಇಷ್ಟು ದಿನ, ನೀವು ಬಂದಿರಲ್ಲ ನಾವು ಕರೆಸ್ತೀವಿ, ಎಲ್ಲಿ ಅದಾರೇನೋ ಗೊತ್ತಿಲ್ಲ.
ಹ್ಞೂ
ಫೋನ್ ಸ್ವಿಚ್ ಆಫ್ ಮಾಡಿಟ್ಟಾರ ಅವರು.
ಹ್ಞೂ
ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಾರೆ. ಎಲ್ಲರೂ ಜಗ್ಗಿ ಮಂದಿಗೆ ಹಚ್ಚೀನಿ ರೀ.
ಹ್ಞೂ
ನಾನು ಸವದತ್ತಿಗೆ ಹೋಗೀನಿ, ಹೊಸಪಾಟಿ ಹುಲಿಗಮ್ಮಗೆ ಹೋಗೀನಿ, ಮತ್ತು ಆ ಕಡೆ ಯಾವ ದೇವ್ರ ಚಾಮುಂಡೇಶ್ವರಿಗೆ ಹೋಗೀನಿ, ಮಹಾರಾಷ್ಟ್ರಿಗೆ ಹೋಗೀನಿ ರೀ, ಸಿಗಲಿಲ್ಲ.
ಹ್ಞೂ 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 ಹ್ಞೂ
ಬೇರೆ ನಿಮ್ಮಂಥವ್ರಿಗೆ ಕೈ ಕೈ ಕಾಲು ಹಿಡ್ಕಂಡೆ ಫೈನಲಿ ಶೇಖರಕ್ಕೆ ಹೋಗಿದ್ದೆ.
ಹ್ಮ್.
ಕಾಲು ನೋಡ್ರಿ, ಮತ್ತೆ ಈಗ ಕಾಲು ಒಳ್ಳೇದು ನೋಡ್ರಿ ಈಗ.
ಅಲ್ಲಮ್ಮ, ಈಗ ಈ ಸಮಸ್ಯೆ ಏನಾಗಿರೋದೇನೀಗ?
ಸಮೇತ ನನ್ನ ಮಗನ ಹಿಡ್ಕೊಂಡು ಹೋಗ್ಯಾರ, ಸಾಲಿಗೆ ಸಾಲಿಗೆ ಹೋಗಿ ಹುಡುಗನ ಹಿಡ್ಕೊಂಡು ಹೋಗ್ಯಾರ. ಇವ್ರ ಸಲಾಗಿ ನಾನು ಏನು ಅಂದಿನಿ, ಕೇಸ್ ಮಾಡ್ರಿ ನೀವು, ಕೇಸ್ ಮಾಡಿದ್ರೆ ಲೊಕೇಶನ್ದಾಗ ಹಾಕ್ತಾರ, ಪೊಲೀಸರು ಹಾಕ್ಯಂಡು ಹಿಡ್ಕೊಂಡ್ ಬರ್ತಾರೆ, ನನ್ನ ಹೆಣ್ಮಗಳು ಇಲ್ಲಿದ್ದು ಹೋಗ್ಬೇಕಂತ ಹೇಳಿದ್ರೆ ಕೇಳಿಲ್ಲ ಅವರು, ಕೇಳಿಲ್ಲ.
ಹ್ಮ್. ಹ್ಮ್.
ಇವಾಗ ಲಾಸ್ಟಿಗೆ ನನ್ನ ಮಗನ ಹಿಡ್ಕೊಂಡು ಹೋಗ್ಬಿಟ್ರ ದೊಡ್ಡವನ ಪೊಲೀಸರು.
ಯಾರು ಹಿಡ್ಕೊಂಡ್ ಹೋಗ್ಯಾರ?
ಅವ್ರ ತಂದೆ ತಾಯಿ ಅಣ್ಣ ತಮ್ಮರು ಬಂದು ಎಲ್ಲರೂ ಒಂದು ಹದಿನೈದು ಮಂದಿ ಬಂದು ಹಿಡ್ಕೊಂಡು ಹೋಗ್ಯಾರ, ಎತ್ಕೊಂಡು ಹೋಗ್ಬಿಟ್ರ ನನ್ನ ಮಗನ.
ಹ್ಮ್. ಹಾ.
ನಾನು ಇರಲ್ಲ, ನಾನು ಸಾಯ್ತೀನಿ, ನನಗೆ ಎದೆ ಬ್ಯಾನ್ ಆದ್ರಿ, ತಲೆ ಬ್ಯಾನ್ ಆದ, ಎದೆ ಬ್ಯಾನ್ ಆದ, ನಾನು ಸಾಯ್ತೀನಿ ರೀ, ಇರಂಗಿಲ್ಲ ನಾನು.
ಹ್ಮ್.
ನಿಜವಲ್ರಿ, ಯಾರು ಮನೆ ಮೇಲೆ ಸುಲ್ಜಿ ಮಾಡಿದ್ರೆ ಇರಂಗಿಲ್ಲ ರೀ. ನನ್ನ ಮಗನ ಬಿಡ್ಬೇಕು, ಅವ್ರನ್ನ ಕರೆಸ್ತೀನಿ, ಅವ್ರ ಕರೆಸ್ತೀನಿ ಪೊಲೀಸ್ ಸ್ಟೇಷನ್, ಮಾನ್ಯ ಪೊಲೀಸ್ ಸ್ಟೇಷನ್ ಬಂದು ಮಾತಾಡ್ಕೊಂಡ್ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ರಿ.
ಹ್ಮ್. ಹ್ಮ್. ಹ್ಮ್.
ನಾನು ಮಾತ್ರ ಬೀನುಡಿ ಪಾನುಡಿ ನಾವು ನೋಡಿಲ್ಲ, ನಾವು ನಮ್ಗೆ ಆ ಕಡೆ ಯಾರೂ ಇಲ್ಲ.
ಹ್ಮ್.
ಹೇಳಕತ್ತೀನಿ, ದಯವಿಟ್ರಿ ಪೊಲೀಸರು ಯಾರು ಯಾರನ್ನ ಪಿ ಎಸ್ ಆರ್ ಆಗ್ರಿ, ನಿಮ್ ಕೈ ಮುಗಿತೀನಿ ರೀ, ನಿಮ್ಗೆ ನಮಸ್ಕಾರ ಮಾಡ್ತೀನಿ.
ಹ್ಮ್.
ನಾನು ಒಂದು ಹೆಣ್ಮಗಳು, ಎದೆ ಬ್ಯಾನೆ ಅದ ತಲೆ ಬ್ಯಾನೆ ಅದ ರೀ, ನಿಮ್ ದಿನ ನಮಸ್ಕಾರ ಮಾಡ್ತೀನಿ ರೀ ನಿಮಗೆ.
ಹ್ಮ್. ಹ್ಮ್.
ಸ್ವಲ್ಪ ನನ್ನ ಮಗನ ಕೊಟ್ಟು ಕಳ್ಸ್ರಿ ಅವನ್ನ.
ಅಲ್ಲಮ್ಮ, ಈಗ ಸಮಸ್ಯೆ ಆಗಿರೋದೇನು? ಮಾನವ ಸ್ಟೇಷನ್ಗೆ ಬಂದ್ರಲ್ಲ, ಏನಂದ್ರು?
ಅವ್ರು ಹಿಡ್ಕಲ್ಲಂತಾರ, ಅಲ್ಲಿ ಶಾಪುರ್ಗೆ ಹೋಗಂತಾರ,
ಅವರು ಸ್ವಲ್ಪ ಇಲ್ರಿ, ಇವತ್ತು ಆಯ್ತು ಭಾನುವಾರ ಅಲ್ಲ, ಯಾರು ಇಲ್ರಿ,
ಹ್ಮ್.
ಶಾಪುರ್ಗೆ ಹೋಗನಕತ್ತಾರ.
ಶಾಪುರ್ಗೆ ಹೋಗೋಣಕತ್ತೀರಿ.
ಮತ್ತೆ ಆ ರೀತಿ ಹೇಳ್ಬಾರ್ದಲ್ಲ.
ಮತ್ತೆ ಮತ್ತೆ ಈಗ ಎಲ್ಲಿಗೆ ಹೋಗ್ಬೇಕು?
ಹಾಂ, ಅದು ನೀವೇ ನೋಡ್ರಿ ಸರ್ ಕರೆಕ್ಷನ್.
ಈಗ ಏನಾದ್ರು ಅನಾಹುತ ಆದ್ರೆ, ನಿಮ್ಮ ಮಗಗೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ?
ಅದಕ್ಕೆ ನನ್ಗೆ
ಅದೇ ಸರ್, ಅದಕ್ಕಂತ ಮತ್ತೆ
ಯಾರಂದ್ರೆ ಅವ್ರೇ, ಅವ್ರ ತಂದೆ ತಾಯಿ ಜವಾಬ್ದಾರಿ, ಯಾರಿಲ್ರಿ ಅವ್ರ ತಂದೆ ತಾಯಿ ಅವ್ರು ಬಿಡೋರ್ರಿ.
ಹ್ಮ್. ಹ್ಮ್. ಹ್ಮ್.
ಪೊಲೀಸರು ಸರ್.
ಇವ್ರು ಮತ್ತೆ ಮಾನ್ಯ ಪೊಲೀಸರೇ ಜವಾಬ್ದಾರ, ನೀವು ನೀವೇ ಕಳ್ಸ್ರಿ ಅಂತ ಅವ್ರ ಮೇಲೆ ನಾವು ಇದು ಮಾಡ್ತೀರಿ.
ಹ್ಮ್. ಹಾ, ಏನಂದ್ರು ಇವರು?
ಏನಂತಾರ, ಇಲ್ಲ ಅಲ್ಲಿಗೆ ಹೋಗ್ರಿ ಅಲ್ಲಿಗೆ ಹೋಗ್ರಿ ಅಂತಾರ ಸರ್.
ಇಲ್ಲ, ಅಲ್ಲಿಗೆ ಹೋಗೋಣಕತ್ತಾರ ಸರ್.
ಯಾರಿಗನ ಕೇಳಿ ಕಾಲ್ ಕೈ ಬೀಳಕತ್ತೀನಿ ನಾನು, ಎದೆ ಬ್ಯಾನೆ ಆದ್ರೆ ನನಗೆ ಆಟೋಮೆಟಿಕ್ ಬಂದ್ಬಿಡ್ತಾ ಎದೆ ಬ್ಯಾನೆ ಅಂತ ಕೂಡ ಹೇಳಿದ್ರೆ ಕೇಳಬೇಡ್ರಿ.
ಹ್ಮ್.
ಮಿಸ್ಸಿಂಗ್ ಕೇಸ್ ಮಾಡ್ಯಾರ, ಅಲ್ಲಿಗೆ ಹೋಗೋಣಕತ್ತಾರ.
ಹ್ಮ್.
ಮಿಸ್ಸಿಂಗ್ ಕೇಸ್ ಮಾಡಿ ಕೇಳಕ ಮಾಡ್ಯಾರ, ಅಲ್ಲಿಗೆ ಹೋಗಂತ ಹೇಳಕತ್ತೀರಿ. ಕ ದಯವಿಟ್ಟು ನಿನ್ನ ಕೈ ಮುಗಿತೇನೆ.
ಹಂಗೆ ಹೆಂಗ್ ಹೋಗ್ತಾರೆ? ಗಂಡ ಊರು ಇದೈತೆ ಅಲ್ಲ ಹುಡುಗಂದು.
ಅಲ್ಲ, ಈಗ ಈಗ ನಿಮ್ಮ ಹುಡುಗ ಆ, ನಿಮ್ಮ ಹುಡುಗಿ ಮದುವೆ ಮಡಿ ಮದುವೆ ಆಗಿದಾನ?
ಮದ್ವೆ ಆಗ್ಬಿಟ್ಟದ್ರಿ, ಆರು ಮದ್ವೆ ಆಗ್ಬಿಟ್ಟದ. ಹುಡುಗಿ ಮಾತು ಕೇಳ್ತಿದ್ದಿಲ್ಲ ನಮಗೆ.
ಹಾ.
ಇವಾಗ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಮತ್ತೆ ಲಾರಿ ಹತ್ರ ಬತ್ ಬಂದಿದ್ದ ಆತ ಒದ್ದಾಡ್ತಿದ್ದೆ ನಾನು, ಒದ್ದಾಡ್ತಿದ್ದೆ ಲಾರಿ ಎಳೆದು ಬಂದು.
ಅಲ್ಲಮ್ಮ, ಈಗ ಕೇಳಿದಾಗ ಏನಾದ್ರು ಮುಂದಿನ ನಿರ್ಧಾರ ಏನೇ? ಅನಾಹುತ ಆದ್ರೆ ಯಾರು ನಿಮ್ಮ ಮಗನಿಗೆ?
ನನ್ನ ಮಗನಿಗೆ ಅಂದ್ರೆ ಏನೋ ಮಾನ್ಯ ಪೊಲೀಸರೇ ಸರ್, ಯಾರಲ್ಲ ನಮ್ಮ ಕೇಸ್ ಅಂದ್ರೆ ಇಡವಲ್ರು, ಮಾನ್ಯವರ ಮಾನ್ಯ ಪೊಲೀಸ್ ಸ್ಟೇಷನ್ಗೆ ನಿರ್ಧಾರ ಮಾಡ್ಬೇಕ್ರಿ.
ಹ್ಮ್. ಹ್ಮ್.
ಹಾಂ, ಅವ್ರಿಗೆ ಮಾಡ್ಬೇಕು. ಏನು ಏನು ಶಿಕ್ಷೆ ಇದ್ರು ಕೂಡ ಅವ್ರಿಗೆ ನಮಗೆ ಇನ್ನೇನಿಲ್ಲ.
ಹ್ಮ್.
ಅವ್ರಿಗೆ ಸ್ವಲ್ಪ ಬೆದರಿಸಿದ್ರೆ ಅವರೆಲ್ಲ ಹಂಗೆ ಮಾಡಂಗಿಲ್ಲ.
ಹ್ಮ್.
ಹಂಗೆ ಹಿಡ್ಕೊಂಡು ಹೋಗ್ಬಾರ್ದು, ಸಾಲ ದುಡ್ರಿ ಅವ್ರಿಗೆ ನಾವು ಕಳಿಸ್ತೀವಿ, ಮತ್ತೆ ಕೇಸ್ ಮಾಡಿದ್ರೆ ಆಯ್ತಲ್ಲ ಅಂತ ಬೆದರಿಸಿ ಕಳಿಸ್ಬೇಕಲ್ರಿ.
ಹ್ಮ್.
ಎತ್ಕೊಂಡು ಹೋಗ್ಯಾರ ಅಂದ್ರೆ ಕೂಡ ಒಂದು ಏನು ಮಾಡವಲ್ರಿ, ಒಬ್ರು ಕೂಡ ಕ್ಯಾರೆ ಮಾಡವಲ್ರು.
ಹ್ಮ್. ಹ್ಮ್. ಹ್ಮ್.
ಹಾಂ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.